ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ 7:20 ನಿಮಿಷ ಆಗೈತ್ರಿ. ರಂಗೋಲಿ ಕೂಡ ಹಾಕೀನಿ ರೀ. ರಂಗೋಲಿ ಕೂಡ ಹಾಕೀನಿ ರೀ. ಅವನು ಅಭ್ಯಾಸ ಮಾಡ್ಕೋತ ಕೂತಾನ್ರಿ. ಚಹಾ ಕುಡಿದ್ರಿ. ನೀರು ಕಾಯ್ದವ್ರಿ. ಇನ್ನ ನಮ್ಮ ಮನೆಯವ್ರು ಜಳಕ ಮಾಡೋರು ಅದಾರೆ. ಬರ್ರಿ, ಇವತ್ತಿನ ರುಟೀನ್ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡ್ರಿ. ಚಹಾ ಮಾಡ್ಯಾನ್ರಿ, ಕರಿ ಚಹಾ. ನನ್ನ ಮಗ ತಾ ಹಾಲು ಹಾಕೊಂಡು ಕುಡ್ದಾನ್ರಿ. ಬಿಸ್ಕಿಟ್ ತೊಗೊಂಬಂದಾನ್ರಿ ಅಂಗಡಿಗೆ ಹೋಗಿ. ಬಿಸ್ಕಿಟ ಚಹಾ ತಿನ್ಬೇಕು ನೋಡ್ರಿ. ಹಾಗಲಕಾಯಿ ಹೋಳಿಟ್ಟನ್ರಿ, ಹುರಿಬೇಕತ್ತೇಳಿ. ಬೆಂಡೆಕಾಯಿ ಪಲ್ಯನೂ ಮಾಡಾಕತ್ತೀನಿ ನೋಡ್ರಿ. ಪೂಜೆ ಕೂಡ ಆಗೈತ್ರಿ ನಂದು. ಲೇಟ್ ಆಯ್ತು ನೋಡ್ರಿ ಇವತ್ತು ಒಂದು ಸ್ವಲ್ಪ ಏಳುದು. ನಿನ್ನೆ ಜಲ್ದಿ ಎದ್ದಿದ್ದೀವಿ ರೀ, ಇವತ್ತು 6 ಗಂಟೆಗೆ ಎದ್ದೀವಿ ರೀ. ಲೇಟ್ ಆಕೈತೆ ನೋಡ್ರಿ. ಉಳ್ಳಾಗಡ್ಡಿ ಕಟ್ ಮಾಡಿ. ಟಮಾಟಿ ರೇಟ್ ನೋಡ್ರಿ 50 ರೂಪಾಯಿ ಕೆಜಿ. ಸಣ್ಣ ಅದಾವ್ರಿ ಇವು, ಹೋಳಾಕ ಇದು ಆಗಲಿಲ್ಲ, ಅದಕ್ಕೆ ಹಾಗೆ ಕೈಲೇ ಇದು ಮಾಡಿ ಹಾಕ್ಬೇಕಂತ ಇಟ್ಟಿನಿ ನೋಡ್ರಿ. ಬೆಂಡೆಕಾಯಿ ನೋಡ್ರಿ, ಬೆಂಡೆಕಾಯಿ ಒಳಗೆ ರೀ ಉಪ್ಪು ಹಾಕ್ಬೇಕು ನೋಡ್ರಿ ಸ್ವಲ್ಪ ಹುರಿ ಮುಂದೆ. ಉಪ್ಪು ಹಾಕಿದ್ರೆ ರೀ ಹಿಂಗೆ ಲೋಳೆ ಲೋಳೆ ಬಿಡಂಗಿಲ್ಲ ನೋಡ್ರಿ ಬೆಂಡೆಕಾಯಿ, ಚೆನ್ನಾಗಿ ಹುರಿತಾವ್ರೆ, ಮಸ್ತ್ ಆಕೈತ್ರಿ ಬೆಂಡೆಕಾಯಿ ಪಲ್ಯ. ಬರ್ರಿ, ನಾ ಅಡ್ಗೆ ಮಾಡ್ತೀನಿ ರೀ, ಅಡ್ಗೆ ಮಾಡಿ ಸಿಗ್ತೀನಿ ನೋಡ್ರಿ. ಎಲ್ಲ ಕೆಲಸ ಆಯಿತು, ಭಾಂಡೆ ಎಷ್ಟು ಅದಾವ್ರಿ. ಇನ್ನ ನೀರು ಬಂದು ಅಂದ್ರೆ ತೊಳಿತೀನಿ ರೀ. ನೀರು ಬರ್ಲಿಕ್ರ ಮಧ್ಯಾಹ್ನ ನೀರು ತೊಗೊಂಬಂದು ಕೊಡ್ತೀನಿ ಅಂದಾರ ನಮ್ಮ ಮನ್ಯಾನವರು. ಎಲ್ಲೇ ಫಂಕ್ಷನ್ಗೆ ಹೋಗೋರ್ದಾರತ್ರಿ ಅವರು, ಜಲ್ದಿ ಬಾ ಅನ್ನಕತ್ರೆ. ಟೈಮ್ ಈಗ 9:30 ಆಗಕ್ಕೆ ಬಂದತ್ ಕರೀರಿ, ಜಲ್ದಿನ ಊಟ ಮಾಡೋಣ್ರಿ. ಇಲ್ಲಾಂದ್ರೆ ಹಾಗೆ ಕುಂಡಿರ್ತೀನಿ ರೀ. ರೊಟ್ಟಿ ಮಾಡಿ ನೋಡ್ರಿ, ಇಷ್ಟ ಒಲಿ ಮ್ಯಾಗ ಮಾಡ್ದೆ ರೀ. ಬೆಂಡೆಕಾಯಿ ಪಲ್ಯ ರೀ. ನನ್ನ ಮಗನೂ ಊಟ ಮಾಡಿ ಕಟ್ಕೊಂಡು ಹೋಗ್ಯಾನ್ರಿ. ಇನ್ನೊಂದು ಸ್ವಲ್ಪ ಐತ್ರಿ, ಅನ್ನನೂ ಐತ್ರಿ ರಾತ್ರಿ ದಿನ ಒಂದು ಸ್ವಲ್ಪ. ಹಾಗಲಕಾಯಿ ಫ್ರೈ ಮಾಡಿದ್ದೆ ನೋಡ್ರಿ. ಈ ಥರ ಹಾಗಲಕಾಯಿ ಸೈಡ್ ತಿನ್ನಾಕಿದ್ದಂದ್ರೆ ಮಸ್ತ್ ಅನಿಸ್ತೈತೆ ನೋಡ್ರಿ ಊಟಕ್ಕೆ. ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ, ಬೆಂಡೆಕಾಯಿ ಪಲ್ಯ ಸೂಪರ್ ನೋಡ್ರಿ. ಹಾಗಲಕಾಯಿ ಸೈಡ್ ತಿನ್ನಾಕ್ರಿ ನೆನೆಸ್ಕೊಂಡು. ಬರ್ರಿ ಊಟ ಮಾಡೋಣ. ಊಟ ಮಾಡಿ ಮತ್ತೆ ಅಂಗಡಿಗೆ ಹೋಗಿ ಸಿಗ್ತೀನಿ ನೋಡ್ರಿ ನಿಮ್ಗೆ. ಅಂಗಡಿಗೆ ಹೋಗಿದ್ದೆ, ಅಂಗಡಿ ಫಂಕ್ಷನ್ ಐತಲ್ಲ, ನಮ್ಮ ಮನೆಯವ್ರು ಹೋದರು. ಊಟನ ಮಾಡಲಿಲ್ಲ ನೋಡ್ರಿ ಇವತ್ತು. ಮುಂಜಾನೆ ಸ್ವಲ್ಪ ಊಟ ಮಾಡಿ ಹೋದೆ. ಬೆಕ್ಕು ನೋಡ್ರಿ, ನಾವು ಇಲ್ಲ ಅಂದ್ರೆ ಹೆಂಗೆ ಕುಂಡಿರ್ತೈತಿ ಬೆಕ್ಕು. ರಂಗೋಲಿ ನೋಡ್ರಿ, ಇಟ್ಟು ಸಿಂಪಲ್ ಹಾಕಿದ್ದೆ ನೋಡ್ರಿ ಮುಂಜಾನೆ. ಬಟ್ಟೆ ಎಲ್ಲ ಒಗೆದು ಹಾಕಿ ಹೋಗಿದ್ದೆ ರೀ, ಅವನ್ನೆಲ್ಲ ತೆಗಿಬೇಕ್ರಿ ನಾ. ಮೇವ್ ಏ ನೋಡ್ರಿ ಹೆಂಗೆ ಕುಂಡಿರ್ತೈತಿ ಹುಲಿಗತ್ಲೆ. ಮ್ಯಾವ್. ಊಟ ಮಾಡ್ತೀನಿ ರೀ ಮುಂಜಾನೆ. ಎರಡು ಅದಾವ ನೋಡ್ರಿ ಊಟ. ಇದು ಇನ್ನೊಂದಿದೆ ಪಡ್ದಾದ ಮಗ್ಲೈತ್ರಿ, ನೋಡೇ ಇಲ್ಲ ನಾನು. ಅಲ್ಲೊಂದು ಐತಿ ನೋಡ್ರಿ, ದೊಡ್ಡದೈತಿ ಅದು. ಮ್ಯಾವ್. ಇಲ್ಲೊಂದು ಸಣ್ಣದೈತ್ರಿ, ಅಲ್ಲೊಂದು ದೊಡ್ಡದೈತಿ ನೋಡ್ರಿ. ಬೆಕ್ಕ ಐತ್ರಿ ಅದು. ನಾಯಿ ಎಲ್ಲ ಕಲರ್ ನೋಡ್ರಿ ಅದ್ರ ಹೆಂಗೈತಿ, ಅಂಜಿಕೆ ಬರ್ತೈತ್ರಿ ನೋಡ್ರಿ. ನೋಡ್ರಿ ಹೆಂಗ್ ನೋಡ್ತೈತಿ ಬೆಕ್. ಕ್ಯೂಟ್ ಐತ್ರಿ ಇದು, ಸಣ್ಣದೈತಿ. ಸೀತಾಫಲಕಾಯಿ ಇನ್ನ ಹಣ್ಣೆ ಆಗವಲ್ತ್ರಿ, ಎಷ್ಟು ದಿನ ಆಯ್ತ್ರಿ ಹಣ್ಣೆ ಆಗವಲ್ಲಾಗೈತಿ. ದಿನ ನೋಡುದ್ರಿ ಅದನ್ನ, ಹಣ್ಣೆ ಆಗವಲ್ಲಾಗ್ಯಾವ್ರಿ. ಇನ್ನ ಹಸಿ ಅದ ನೋಡ್ರಿ ಎಲ್ಲ.
ಒಗ್ಯಾನ್ ತಕ್ಕೊಂಡ್ಬಿಡ್ತೀನಿ, ಕಿಲಿ ತೆಗಿತೀನಿ ರೀ ಮೊದಲ. ಕಿಲಿ ತೆಗೆದು ಮಳೆ ಬತ್ತಂದ್ರೆ ಮತ್ತೆಲ್ಲ ತೊಯ್ದು ಬಿಡ್ತಾವ್ರಿ. ಸ್ಟಿಚಿಂಗ್ ಮಾಡೋಕೆ ಆಗಿಲ್ಲ ನೋಡ್ರಿ, ಇನ್ನು ಊಟ ಮಾಡಿ ಹೋಗಿ ಮಾಡ್ತೀವಿ ನಮ್ಮ ಮನ್ಯಾನವರು. ಟ್ಯಾಕ್ಟ್ರ್ ತೊಗೊಂಡು ಊರಾಗಿನವ್ರನ್ನೆಲ್ಲ ತೊಗೊಂಬರೋದು, ಇಳಿಸೋದು, ನೀರು ಅದು ಇದು ವ್ಯವಸ್ಥೆ ಮಾಡತ್ತಾರೆ ನೋಡ್ರಿ. ಇಲ್ಲಿ ಟ್ಯಾಕ್ಟ್ರ್ ತರ್ಬ್ಯಾರ ನೋಡ್ರಿ. ಅಲ್ಲಿ ಅವಿದು ಎಂಗೇಜ್ಮೆಂಟ್ ಅಂದು ಮದ್ವಿನ ಮಾಡ್ಯಾರತ್ರಿ. ನನಗೂ ಬಾ ಅಂದರೆ ಅವು ಒಬ್ಬರಿಂದ ಒಬ್ರು ಕುಂಡ್ರಬೇಕ್ರಿ ಅಂಗಡ್ಯಾಗ. ಮತ್ತು ಇವತ್ತು ವ್ಯಾಪಾರ ಆಗೋದಿರ್ತೈತ್ರಿ ಸ್ವಲ್ಪ ಸ್ವಲ್ಪ ಅಂತ ಐತಿ ನೋಡ್ರಿ. ಅಲ್ಲೇ ಐತ್ರಿ ಅವ್ರ ಮನೆ, ಫಂಕ್ಷನ್ ನಡ್ದಿದ್ದು ನೋಡ್ರಿ. ನಮ್ಮ ಬಟ್ಟೆ ಎಲ್ಲ ಹೆಂಗೆ ಬಿದ್ದಾರಿ ಗಾಳಿ. ಮಿಷನ್ ಸೌಂಡ್ ಒಂದು ಸಿಕ್ಕಾಪಟ್ಟೆ ಬರಾಕತ್ತಾವ, ಏನು ಮಾತಾಡೋದು ಕೆಲಸ ಮಾಡಾಗೈತ್ರಿ. ಮತ್ತು ನೀವೇನಂತೀರಿ ನೋಡ್ರಿ, ನಮ್ಗೆ ನಾವರೇ ಮಾಡತ್ತೀವಿ ನೋಡ್ರಿ. ಮೋಡ ಮೋಡ ಅಂತೀರಿ, ಏನು ಮಾಡಂತೀರಿ ನೋಡ್ರಿ ಮಳಿಗೆ. ಗಾಳಿ ಭಾಳ ಐತ್ರಿ, ತಣ್ಣಗೆ ಬರತ್ತೆ. ನಮ್ಮ ಗುಲಾಬಿ ಹಣ್ಣಿನ ಗಿಡದ್ದು ಮಗ್ಗಿನ ಒಣಗ್ಯಾವ ನೋಡ್ರಿ, ಯಾಕೋ ಒಣಗೇ ಬಿಟ್ಟಾವ್ರಿ ಇವು, ಒಣಗಾಕತ್ತಾವ್ರಿ ಯಾಕೇನೋ. ಇದು ಒಂದು ಮತ್ತೊಂದು ಬಿಟ್ಟೈತಿ ನೋಡ್ರಿ. ಇದೊಂದು ಬಿಡಾಕತ್ತೈತ್ರಿ, ಮತ್ತು ಇವೆರಡು ಒಣಗಾಕತ್ತಾವ್ರಿ ಯಾಕೇನೋ. ಬ್ಯಾರೆ ತೆಗೆದು ಹಚ್ಬೇಕೇನೋ ರೀ ಅದನ್ನ. ಡಬ್ಬ್ಯಾಗ ಐತ್ರಿ, ಅದ್ರಾಗ ಕಾಗದ್ನಾಗ ಐತ್ರಿ, ಬಕೆಟ್ನಾಗ ಹಚ್ಬೇಕ್ರಿ. ಬಕೆಟ್ನು ತಂದಿಟ್ಟಿನ ಕರೆ ರೀ, ಹಚ್ಚೋದು ಆಗೋಲಾಗೈತಿ ನೋಡ್ರಿ ಅದನ್ನ. ಈ ತಂಗಿ ಇಟ್ಟರಿ ಕಾಲಾಗ ಬೀಳ್ತಿದ್ದೆ ನೋಡಲಿಲ್ಲ ರೀ. ಎಲ್ಲ ಒಗದ್ ಬಿಡುದ್ರಿ, ಹಿಂಗೆ ಮರಿಸಿ ಹಿಡ್ದು ಆಗೋದಿಲ್ಲ ರೀ ಅರ್ಬಿ. ನೋಡ್ರಿ ಬಾಂಡೆ ಎಷ್ಟು ತೊಳ್ದನ್ರಿ ಮುಂಜಾನೆ, ಎರಡು ಬುಟ್ಟಿ ರೀ. ನಿನ್ನೆ ನೀರು ಬರ್ಲಾರ್ದಕ್ಕ ಎಲ್ಲ ಹಂಗೆ ಇಟ್ಟಿನ್ರಿ. ಎರಡು ಬುಟ್ಟಿ ನೋಡ್ರಿ ಬಾಂಡೆ, ಎರಡು ಬುಟ್ಟಿ ಬಾಂಡೆ ತೊಳ್ದಿಟ್ಟು ಹೋಗಿನ್ರಿ. ಬರ್ರಿ ಊಟ ಮಾಡೋಣ.
ಊಟ ಮಾಡಿ ಬಂದು ನೋಡ್ರಿ ಅಂಗಡಿಗೆ ಹೊಲಿಬೇಕಂತೇಳಿ ತೆಗ್ದು ಒಗ್ದೀನಿ ರೀ ಬ್ಲೌಸ್ ಪೀಸ. ಬಿಚ್ಚಿ ಕಟ್ಟಿಟ್ಟಿನ್ರಲ್ಲ, ರೆಡ್ ಕಲರ್ದು ಹೊಲ್ಯಾಕತ್ತೀನಿ ನೋಡ್ರಿ. ನಿನ್ನೆ ಬ್ಲ್ಯಾಕ್ ಹೊಲ್ತಿದ್ದೆ ರೀ, ಇನ್ನೂ ಒಂದು ಐತ್ರಿ ಯೆಲ್ಲೋ ಕಲರ್, ಅದು ಒಂದು ಹೊಲಿಬೇಕ್ರಿ. ಇದು ನೋಡ್ರಿ ಕೈ ಕೈ ರೀ ಬೆನ್ನು ತುರ್ಸಾಕತ್ತನ ಬ್ಯಾಸ್ಗ್ಯಾಗ. ನಮ್ಗೆ ಅಂಟಿ ಇದ್ರಿ ಅವರು ಉಡುಪಿಯವ್ರಿ, ಅಂಟಿ ಕೊಟ್ಟ ನೋಡ್ರಿ, ಅಂಟಿ ಗಿಫ್ಟ್ ರೀ ಇದು ಕೈ, ಪ್ಲಾಸ್ಟಿಕ್ ಕೈ ನೋಡ್ರಿ. ಇವತ್ತು ಡೇಟ್ 25 ಐತ್ರಿ, ತೆಗ್ದೇ ಇಲ್ರಿ, ಹಾಗೆ ಐತ್ರಿ ಅದು ಚೀಟಿನ.
ಬರೋಣ ಲಕ್ಷ್ಮಿಗೆ ಅಂಗಡಿ ಬಾಗ್ಲನ ತೆರೆದಿಲ್ಲ ರೀ ನಮ್ಮ ಮನ್ಯಾನವ್ರು. ಈಚೆ ಕಡೆ ತೆರೆಯಂಗೆ ಇಲ್ರಿ ಅವ್ರು. ಆಚೆ ಕಡೆದು ಒಂದು ತಕ್ಕೊಂಡು ಕಸ ಹೊಡ್ಕೊಂಡು ಕೂತ್ರಂದ್ರೆ ಈ ಕಡೆ ತೆಗಿಯಂಗೆ ಇಲ್ರಿ. ನಾ ಟೀಚಿಂಗ್ ಮಾಡಕ್ಕೆ ಹೋಗೋದಾದ್ರೆ ತೆಗಿತೀನಿ ನೋಡಿರಿ. ಲಕ್ಷ್ಮಿಗೆ ನಮಸ್ಕಾರ ಮಾಡಿರಿ, ಮಷೀನ್ಗೂ ನಮಸ್ಕಾರ ಮಾಡೇ ನನ್ನ ಕೆಲಸ ಶುರು ಮಾಡ್ತೀನಿ ನೋಡಿರಿ. ಟೀಚಿಂಗ್ ಮಾಡಬೇಕಾದ್ರೆ ಯಾವಾಗ ಕೂತ್ರು ಮೀರಿ ಮಷೀನ್ಗೆ ನಮಸ್ಕಾರ ಮಾಡ್ತೀನಿ ನೋಡಿರಿ.
ನೋಡಿ ಸ್ನೇಹಿತರೆ, ಬ್ಲೌಸ್ ಹೊಲ್ಯಾಕತ್ತೀನಿ. ಇದು ಒಂದು ಆಡೊಂದು ಉಪವಾಸ ಆಕತಿ ಅಂತ ಹೇಳಿ ಆಡ ಬಿಟ್ಕೊಂಬಂದೆ ನೋಡ್ರಿ. ಟೈಮ್ 5 ಆಗಕ್ಕೆ ಬಂದೈತ್ರಿ. ಹೆಂಗೈತ್ರಿ ಬಿಸಿಲಿನ. ಅಜ್ಜಾರು ಬಂದಾರಿ, ಮೊನ್ನೆ ಬಂದಾರ ನೋಡ್ರಿ. ನೋಡ್ರಿ, ಚಿದಾನಂದ ಅವಧೂತ್ ಮಠ. ಅಜ್ಜಾರು ಮಕ್ಕೊಂಡಾರಿ ಅವ್ರ ಒಳಗೆ. ಆಡ ಬಿಟ್ಟೆ ನೋಡ್ರಿ ನಾವು ಉಳ್ಳಾಗಡ್ಡಿ ಹೊಲದ ಮಗ್ಲ. ನೋಡ್ರಿ ಹೆಂಗೆ ಕಾಣಿಸ್ತೈತ್ರಿ. 5 ಗಂಟೆ ಆಗೈತ್ರಿ ಟೈಮ. ಮತ್ತು ಸಂಜೆ ಮಳೆ ಗಿಳಿ ಬಂದು ಗಿಂದಿತ್ತು ಅಂತ ಹೇಳಿ ಜಲ್ದಿನೇ ತೊಗೊಂಬಂದಿ ನೋಡ್ರಿ ಆಡ ಮೇಯ್ಸಕ್ಕೆ. ಕಬ್ಬು ನೋಡ್ರಿ, ಇದು ಒಬ್ರದ್ದು ಬೇರೆ ರೀ. ಇದು ಗಿಡ ನೋಡ್ರಿ, ಜಾಲಿ ಗಿಡ ಐತ್ರಿ. ಬಿಸಿಲು ನೋಡ್ರಿ ಹೆಂಗೆ ಕಣ್ಣು ಕುಕ್ಕಂಗೆ ಬರಾಕತೈತಿ ನೋಡ್ರಿ ಬಿಸಿಲು. 5 ಗಂಟೆ ಆಗೈತೆ ಕರೆ. ಬಂದು ತೊಗೊಂಡು ಬಂದೇ ಇಲ್ರಿ, 2 ದಿನ ಆಯ್ತು ರೀ ಆಡ ಬಿಟ್ಟೇ ಇಲ್ರಿ. ಅಲ್ಲೇ ಮೇವು ತೊಗೊಂಬಂದು ಇಡಾಕತ್ತಿದ್ರಿ, ಮೇವು ತೊಗೊಂಬಂದು ಇಡಾಕತ್ತಿದ್ರಿ. ಅಲ್ಲೇ ಅದನ್ನೇ ಕಟ್ಟಿ ಕಟ್ಟಿ ಕಾಲು ಅದಕ್ಕೂ ಕಾಲು ಬಿಗ್ದಂಗೆ ಆಕ್ಕವ್ರಿ. ಅದಕ್ಕೆ ಒಂದು ಸ್ವಲ್ಪ ಅಡ್ಡಾಡ್ಸ್ಬೇಕಂತ ತೊಗೊಂಬಂದೆ ನೋಡ್ರಿ. ಆಡ ಮೇಯ್ಸ್ಕೊಂಡು ಹೊಕ್ಕಿನ್ರಿ, 6ಕ್ಕೆ ಹೊಕ್ಕಿನ್ರಿ. ನಾ ಒಂದು ತಾಸು ಇಲ್ಲೇ ಇರ್ತೀನಿ ನೋಡ್ರಿ. ಗುಡ್ಡು ಗುಡ್ಡು ಮಾಡಾಕತ್ತೈತ್ರಿ. ಮಳೆ ಬತ್ತಂದ್ರೆ ಮತ್ತೆ ಉಪವಾಸ ಆಗಿಬಿಡ್ತೈತ್ರಿ ಆಡ. ಇದು ಪೂರ ಮುಗಿಲ್ರಿ. ಲೈಟ್ ಹೋಗಿದ್ದು, ಲೈಟ್ ಹೋಗೋಣ ಬಿಟ್ಟೆ ರೀ, ಅಷ್ಟೇ ಉಳ್ದೈತ್ರಿ. ಟೈಮ ಇನ್ನು ಭಾಳ ಆಗ್ತೈತ್ರಿ. ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ನಾ ಹಾಲು ತಂದಿಟ್ಟಿರ್ತಾನೆ ರೀ, ಹಾಲು ಕಾಸ್ಬೇಕು. ಇನ್ನು ಅನ್ನ ಒಂದಿಟ್ಟು ಬಿಸಿ ಅನ್ನ ಮಾಡ್ತಾರೆ ಮಾಡ್ತೀನಿ ರೀ. ರೊಟ್ಟಿ ಅದಾವ್ರಿ ಮುಂಜಾನೆದು. ಟೈಮ್ 8 ಗಂಟೆ ಆಗಕ್ಕೆ ಬಂದೈತ್ರಿ. ಕುರ್ಕುರಿನ ಹಾಕ್ಪ ಅನ್ನಕತ್ತೀನಿ ರೀ ಒಳಗೆ. ಒಂದು ಅರ್ಧ ಹಾಕ್ಯಂಡು ಒಂದು ಅರ್ಧ ಇಲ್ರಿ ನಾ. ನೋಡ್ರಿ ಉಳ್ಳಾಗಡ್ಡಿ ಅಲ್ಲಿ ಆಡ ಮೇಯ್ಸಕ್ಕೆ ಹೋಗೇನ್ರಲ್ಲ, ಅಲ್ಲಿ ಉಳ್ಳಾಗಡ್ಡಿ ಕೊಟ್ರಿ ಅವರು ದಪ್ಪಾಗಿದ್ದು. ಹೋದ ವರ್ಷದ್ದು ಬ್ಯಾಸ್ಗ್ಯಾನು ಗಡ್ಡಿ ನೋಡ್ರಿ ಇವು ಬಿದ್ದಿದ್ದು ದಪ್ಪಾಗಿ ನಾಟಿ ಬಿಟ್ಟವ್ರಿ. ಮತ್ತು ಹೊಳ್ಳಿ ಗಡ್ಡೆ ಆಗ್ಯಾವ್ರಿ ಇವು. ಕಸ ತೆಗಿ ಮುಂದೆ ತೆಗೆದು ಒಗ್ದಿದ್ರಿ ಅವರು. ಬಂದಿದ್ರಿ ಮಧ್ಯಾಹ್ನದಾಗ, ಉಳ್ಳಾಗಡ್ಡಿ ಇಲ್ಲ ನಮ್ಮ ಒಯ್ಯಿ ಅಂತ ಹೇಳಿ ಕೊಟ್ರಿ ಅವರು. ಅದಾವ್ರಿ ಉಳ್ಳಾಗಡ್ಡಿ ಅಂತ ಅಂದಾರೆ. ಆದರೂ ಮನೆಗೆ ಎಲ್ಲಿ ಒಯ್ನವ ಇವತ್ರನ್ನ ರಾಡಿಗೆ ಭಾಳ ತೊಳೆದು ಒಯ್ ಇಲ್ಲೇ ಮನೆಗೆ ಅಂದರೆ ಅವಷ್ಟು ಹೊಳ್ಕೋತೀನಿ ನೋಡ್ರಿ ಉಳ್ಳಾಗಡ್ಡಿ. ಆಡ ಮೇಯ್ಸಕ್ಕೆ ಹೋದಾಗ ಸೀರೆ ತಂದು ಕೊಟ್ಟಾರಿ, ಪಿಕೋ ಪಾಲ್ ಪಿಕೋ ಮಾಡಾಕ್ರಿ ನೋಡ್ರಿ. ಇಷ್ಟು ಸೀರೆ ತಂದು ಕೊಟ್ಟಾರಿ ಒಬ್ರು. ಮತ್ತು 2 ಬ್ಲೌಸ್ ಕೊಟ್ಟು ಹೋಗ್ಯಾರಿ ಮಧ್ಯಾಹ್ನ. ಇವು 2 ಬ್ಲೌಸ್ ಕೊಟ್ಟು ಹೊಲಿಲಾಕ ಕೊಟ್ಟು ಹೋಗ್ಯಾರಿ. ಮದ್ವೆ ಇತ್ತಲ್ಲ, ಮದ್ವೆಗೆ ಬಂದವರು. ಹೋಗ್ತೀವಿ ರೀ ಅಂಗಡಿಗೆ ಇಕ್ಕೊಂಡು ಮನೆಗೆ ಹೋಗ್ತೀವಿ ನೋಡ್ರಿ. ನೋಡಿ ಸ್ನೇಹಿತರೆ, ಬಂದೀವಿ ನಾವು ಮನೆಗೆ. ಮನೆಗೆ ಬಂದು ಅನ್ನ ಮಾಡೀನಿ ರೀ. ಬರಾಗ ಇವನ್ನೆಲ್ಲ ತಂದಿದ್ದೆ ರೀ ಅಂಗಡಿಯಾನು.
ನೋಡ್ರಿ ಉಳ್ಳಾಗಡ್ಡಿ ಅದೆಲ್ಲ ಅಲ್ಲೇ ಇತ್ತಿರ್ಲಿ ಅಂಗಡ್ಯಾಗ, ನೆನಪಾಗಂಗಿಲ್ಲ, ಒಂದೊಂದು ಒಂದೊಂದು ತೊಗೊಂಬರೋದು. ಇದು ಕೋಲ್ಗೇಟ್ ಖಾಲಿ ಆಗೈತ್ರಿ ಮನ್ಯಾಗ, ಕೋಲ್ಗೇಟ್ ತೊಗೊಂಬಂದಿದ್ದು ಒಂದು. ಇದು ನಿನ್ನೆ ಗಾಯಿ ಚಾಪ್ ಜೊತೆ ಹತ್ತೈತೆ ನೋಡ್ರಿ ಇದು ಬೌಲ. ಭಾಳ ಆಗ್ಯಾವ್ರಿ ನಮ್ಮ ಅಂಗಡಿ ಸಾಮಾನ್ದಾಗ ಬರತ್ತಾವ ನೋಡ್ರಿ ಒಂದೊಂದು ವಿಮಲ್ 5 ಪಾಕೆಟ್ ವಿಮಲ್ದಿಂದ ಅವಾಗ ಆಫರ್ ಇರ್ತಾವ್ರಿ ಒಮ್ಮೊಮ್ಮೆ. ಒಂದು ದೊಡ್ಡ ಪರಾತ್ ಹತ್ಯಾವ್ರಿ, ಒಂದು ನಾಲ್ಕು, ಒಂದು ದೊಡ್ಡದೈತ್ರಿ, ಮೂರ ಸಣ್ಣ, ಮೂರೇ ನಾಲ್ಕು ಸಣ್ಣ ಪರಾತ್ ಹತ್ತಿ ಅದಾವ್ರಿ. ಇವು ನೋಡ್ರಿ ಉಳ್ಳಾಗಡ್ಡಿ ಅವ್ರು ಕೊಟ್ಟಿದ್ರಲ್ಲ. ಇವು ಬ್ಯಾಸ್ಗಿ ಗಡ್ಡಿ ನೋಡ್ರಿ, ಬ್ಯಾಸ್ಗಿಗೆ ರೀ ಆಡಿಗೆ ಮೇವು ತೊಗೊಂಬರ್ತೀವಿ, ಮೇವಿನ ಜೊತೆ ಬಂದಿದ್ದು ರೀ, ಅವ್ರ ಹೊಲ್ದಾನೂ ರೀ ಇವು. ಅವು ಬಂದಿದ್ದು ಹಂಗೆ ಮಾಡ್ನ್ಯಾಗ ಇಟ್ಟು ಅಲ್ಲೇ ಕಪಾಟ್ನ್ಯಾಗ ಇಟ್ಬಿಟ್ಟಿದ್ದಾರೆ, ತರೋದು ಆಗಿದ್ದಿಲ್ಲ ರೀ ಆ ಥರನ. ಈ ಉಳ್ಳಾಗಡ್ಡಿ ನೋಡ್ರಿ, ಹೋದ ವರ್ಷನೂ ರೀ ಇವು ಬ್ಯಾಸ್ಗ್ಯಾನ ಗಡ್ಡಿನ ರೀ, ಒಂದೊಂದು ಗಡ್ಡಿ ಕೊಳ್ತಾವ ಅಂಥೇಳಿ ಮತ್ತು ಹಿಂಗೆ ಬಿಟ್ಟಿರ್ತಾರಲ್ಲ ಭೂಮ್ಯಾಗ ಹಡ್ಲಾರ್ದು ಬ್ಯಾಸ್ಗ್ಯಾಗ ಇಂಥವು ಚುಂಬ್ರಿ ಮ್ಯಾಗ ಅಲ್ಲೇ ಕಿತ್ಕೊಂಡು ಬಿಡ್ತಾರಲ್ಲ, ಕಿತ್ಕೊಂಡಿದ್ದು ಹೊಳ್ಳಿ ಈಗ ಮತ್ತೆ ಬಿತ್ತ್ಯಾರ್ಲೆ ಮತ್ತೆ ಮತ್ತೆ ಹೊಳ್ಳಿ ಚಿಗುತು ಈ ಥರ ಆಗ್ಯಾವ ನೋಡ್ರಿ ಇವು ಗಡ್ಡಿ, ಹಳಿ ಗಡ್ಡಿನ ರೀ. ಹೊಳ್ಳಿ ಹಿಂಗೆಲ್ಲ ಒಂದಕ್ಕೆ 4 5 ಆಗಿಬಿಟ್ಟಿದ್ರಿ, ಹಿಂಗೆ ಟಿಸಲ್ಗತ್ಲೆ ಹಿಂಗೆ 4 5 ಹಿಂಗೆ ರೀ ನೋಡಿರಿ. ಈಗ ಉಳ್ಳಾಗಡ್ಡಿ ರೇಟ್ ರೀ 100 ರೂಪಾಯಿ ಕೆಜಿ ಐತೈತ್ರಿ. ಟಮಾಟಿ ರೇಟ 80 ರೂಪಾಯಿ ಕೆಜಿ, 1 ಕೆಜಿ ಆಗ್ಬೋದು ರೀ ಉಳ್ಳಾಗಡ್ಡಿ. ನಾವೇನು ಬೇಡಿದ್ದಿಲ್ಲ ರೀ, ನಾ ಆಡ ಬಿಟ್ಕೊಂಡು ಹೋಗೀನಿ ರೀ. ಅವರು ಹೊಲಕ್ಕೆ ಬಂದಿದ್ರಲ್ಲ, ಹೊಲ ನೋಡಕ್ಕೆ ಬಂದ್ರಿ. ಇಲ್ಲಿ ಮದ್ವೆಗೆ ಬಂದ್ರಿ, ಹೊಳ್ಳಿ ಹೋಗೋ ಮುಂದೆ ಉಳ್ಳಾಗಡ್ಡಿ ಹೆಂಗೆ ಐತೈತೆ ಕಸ ಮೊನ್ನೆ ಗೊಬ್ಬರ ಒಗ್ದಿದ್ರಲ್ಲ, ಗೊಬ್ಬರ ಒಗ್ದಿಂದ ಹೊಳ್ಳಿ ಬಂದಿದ್ದಿಲ್ಲ ರೀ ಅವರು. ನೋಡಾಕತ್ತಿದ್ರಿ. ಅದನ್ನ ನೋಡೋ ಮುಂದೆ ಈ ಉಳ್ಳಾಗಡ್ಡಿ ಕಂಡವ್ರು, ಉಳ್ಳಾಗಡ್ಡಿ ಕಂಡಾನ ಕಿತ್ಕೊಂಡು ಬಂದಿದ್ರಿ ಅವ್ರು. ನಮ್ಗೆ ಅತ್ತಿನ ಆಗ್ಬೇಕ್ರಿ ಅವರು. ಕಿತ್ಕೊಂಬರಾನ ನಾ ಕೈಯಾಗ ಹಿಡ್ಕೊಂಡು ಬರಾಕತ್ತ, ಕೈಯಾಗ ಹಿಡ್ಕೊಂಡು ಹೊಂಟಾರೆ. ಅವ್ ಮಾಮ ಏನಂದ, ಇವನ್ನೆಲ್ಲಿ ತೊಗೊಂಡು ಹೋಗ್ತಿ ಉಳ್ಳಾಗಡ್ಡಿ, ಇಲ್ಲಿ ನಮ್ಗೇನು ಉಳ್ಳಾಗಡ್ಡಿ ಇಲ್ಲನ, ಕೊಡು ಆಕಿಗೆ ಇಲ್ಲೇ ಅಂಗಡಿ ಮುಂದೆ ಅಂಗಡಿಗೆ ಒಯ್ತಾ ರಾಡಿ ಮಿಜ್ಜದಾವ ಪೂರಾ ಅವತ್ತನ್ನ ಹೆಂಗೆ ಹಿಡ್ಕೊಂಡು ಹೋಗೋದು ಕೈಯಾಗ ಹಿಡ್ಕೊಂಡು ನಾನು ರೀ. ಕೊಟ್ಟು ಹೋದ್ರೆ ನೋಡ್ರಿ ಇಷ್ಟ ಅದು ನೋಡ್ರಿ. ಒಂದು ವಾರ ಮ್ಯಾಗ ಹೋಗ್ತಾವ್ರಿ, ಹಿಂಗೆ ಸಹಾಯ ಮಾಡ್ತಾರೆ ನೋಡ್ರಿ ಹಳ್ಳಿ ಕಡೆ. ನಾವೇನು ಬೇಡ್ಲಿಕ್ರು ಮೀರಿ ಕೊಡ್ತಾರೆ. ನೀವು ಅಂಟಿ ಕೊಟ್ಟಾರ ಸೀತಾಫಲಕಾಯಿ ಅಂಟಿ ತಂದು ಕೊಟ್ಟಾರಿ. ಮೊನ್ನೆ ಒಬ್ರು ಹಾಗಲಕಾಯಿ ಕೊಟ್ಟಿದ್ರಿ. ಹಿಂಗೆ ನೋಡ್ರಿ, ನಾವೇನು ನಮ್ಗೆ ಕೊಡೋದಾಗೋದಿಲ್ಲ ರೀ, ನಮ್ಮಲ್ಲಿ ಏನೂ ಬೆಳೆದ ಹೊಲಾನೂ ಇಲ್ರಿ, ನಾವು ಏನೂ ಬೆಳೆಯಂಗಿಲ್ಲ. ನಮ್ಗೆ ಕೊಡ್ತಾರೆ ನೋಡ್ರಿ, ಹಿಂಗೆ ಸಹಾಯ ಮಾಡ್ತಾರೆ. ಇನ್ನೂ ಊಟ ಮಾಡ್ಬೇಕ್ರಿ, ಅನ್ನ ಮಾಡೀನಿ ರೀ, ಹಾಲು ಕಾಸಿನ್ರಿ, ಮುಂಜಾನೆಯಿಂದ ರೊಟ್ಟಿ ಪಲ್ಯ ಎಲ್ಲ ಐತೆ ನೋಡ್ರಿ, ಅಲ್ಲಿ ತಳಗಿಟ್ಟಿನು ಊಟ ಮಾಡ್ಬೇಕತ್ತೆ ಸಜ್ಜು ಮಾಡೀನಿ ರೀ. ಇವ್ನ ತೆಗಿಲಾರ್ದ ಹಂಗೆ ಇಟ್ನಿ ಅಂದ್ರೆ ಪೂರ ಎಲ್ಲ ಉಳ್ಳಾಗಡ್ಡಿ ಕುದ್ದಂಗೆ ಆಗಿಬಿಡ್ತಾವ್ರಿ ಕ್ಯಾರಿ ಬ್ಯಾಗ್ನಾಗ, ಅದಕ್ಕೆ ತೆಗ್ಯಾಕತ್ತೀನಿ ನೋಡ್ರಿ. ಊಟ ಮಾಡಿ ಮತ್ತೆ ಸಿಗ್ತೀವಿ ನೋಡ್ರಿ. ನೋಡಿ ಸ್ನೇಹಿತರೆ, ನಮ್ಮದು ಊಟನೂ ಆಯ್ತು ರೀ. ಇವಾಗ ಟೈಮ್ 10 ಗಂಟೆ ಆಗೈತೆ ನೋಡ್ರಿ. ಇವಾಗ ಟೈಮ್ ಹೆಂಗೆ ಹೋತೋ ಗೊತ್ತಾಗ್ಲಿಲ್ಲ ನೋಡ್ರಿ. 8ಕ್ಕೆ ಬಂದೀವಿ ರೀ. ಜಲ್ದಿನ ಬಂದು ಊಟ ಮಾಡಿ ಲೈವ್ ಬರ್ಬೇಕಂತ ಮಾಡ್ದೆ ಟೈಮ ಸಿಗ್ಲಿಲ್ಲ ರೀ. ಫೋನಿನ ಮ್ಯಾಗ ಫೋನ್, ಫೋನಿನ ಮ್ಯಾಗ ಫೋನ್ ಬರಾಕತನ, ಫೋನ್ದಾಗ ಮಾತಾಡ್ಕೋತ ಟೈಮ್ ಹೋಗಿದ್ದ ಗೊತ್ತಾಗ್ಲಿಲ್ಲ ರೀ. ಮೊದಲ ಅಂಗಡಿದಿಂದ ಬರೋ ಮುಂದನ ನಮ್ಮ ಅಕ್ಕನ ಮಗ ಹಚ್ಚಿದ್ರೆ ಅಲ್ಲಿ ಮಾತಾಡಿ ಹೊಳ್ಳಿ ಮನೆಗೆ ಬಂದೀವಿ ರೀ. ಮತ್ತು ಇನ್ನೊಬ್ಬಾಕಿ ನಮ್ಮ ಅಕ್ಕನ ಮಗಳಿಗೆ ನಾನು ಹಚ್ಚಿದ್ದೆ ರೀ ಫೋನ. ಅವ್ರ ಅಪ್ಪಾರಿಗೆ ಆರಾಮಿಲ್ಲ ರೀ. ಅವ್ರ ಮಮ್ಮಿ ಫೋನ ಅವ್ರ ನಮ್ಮ ಅಕ್ಕನ ಮಗಳ ಅಂತ ಹಾಕಿದ್ರೆ ಫೋನ್ ಬಿಟ್ಟು ಹೋಗ್ಯಾರತ್ರಿ. ಅವರು ಸಾಂಗ್ಲಿಗೆ ಬಂದಾರಿ ಹಾಸ್ಪಿಟಲ್ಗೆ. ಮತ್ತು ನನ್ನ ಮತ್ತೊಬ್ಬಾಕಿ ದೊಡ್ಡಕ್ಕಿ ಅಕ್ಕನ ಮಗ ಫೋನ್ ಹಚ್ಚಿದ್ರಿ ಇವತ್ತು ಫಸ್ಟಿಗೆ ಅವನ ರೀ. ಮತ್ತು ನಮ್ಮ ತಂಗಿ ಹಚ್ಚಿದ್ರಿ. ಇಟ್ಟು ತನಕ ಊಟ ಮಾಡ್ಕೋತ ಅವ್ರ ಜೊತೆ ನಾ ಮಾತಾಡ್ದೆ ನೋಡಿ. ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ ರೀ ಫೋನ್ದಾಗ ಮಾತಾಡಕತ್ತೀವಿ ಅಂದ್ರೆ.
ಇವತ್ತು ಲೈವ್ ಬರಲಿಲ್ಲ ನೋಡ್ರಿ ರಾತ್ರಿ. ಟೈಮ್ ಭಾಳ ಆಗಿರ್ತೈತ್ರಿ, ಇನ್ನೆಲ್ಲರೂ ಮಣ್ಕೊಂಡಿರ್ತಾರೆ. ಟೈಮ್ ನಮಗೂ ಮಾತಾಡೋಕೆ ಅಷ್ಟೇ ಇದು ಆಗಂಗಿಲ್ಲ ರೀ. ರಾತ್ರಿ ಮ್ಯಾಗಿ ಮ್ಯಾಗ ಹೋಗ್ಬೇಕ್ರಿ, ನೆಟ್ವರ್ಕ್ ಬರಂಗಿಲ್ಲ ರೀ ಇಲ್ಲಿ. ಇವತ್ತಿನ ವಿಡಿಯೋ ಇಷ್ಟ ಆಕೈತೆ ಅನ್ಕೋತೀನಿ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕತ್ತೀರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಂದ್ರೆ ನಾ ಹಾಕೋ ನೋಟಿಫಿಕೇಶನ್ ಮೊದ್ಲ ಬರ್ತೈತ್ರಿ ನೋಡ್ರಿ ನಿಮ್ಗೆ. ಮತ್ತು ಸಿಗೋಣ ಮತ್ತು ನಾಳಿನ ವಿಡಿಯೋದಾಗ. ಎಲ್ಲರಿಗೂ, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರಿಗೂ ಗುಡ್ ನೈಟ್ ನೋಡ್ರಿ.